soya ಹಾಲಲ್ಲಿ ಮೊಸರೆಪ್ಪ ಹಾಕಿದ್ನಲ್ಲ ನೋಡಿ, ಇಷ್ಟು ಗಟ್ಟಿಗೆ ಬಂದಿದೆ. ಆದರೆ ನೋಡಿ, ನಾನು ಹಾಲಿಂದು ರೆಸಿಪಿ ಮಾಡಿದ್ದೀನಿ ನೋಡಿ, ಅದು ಇದು soya ಹೀಗಿರುತ್ತೆ. ಎಲ್ಲರೂ soya ತೋರಿಸಿ, ಸೋಯಾದಲ್ಲಿ ಕಾಫಿ ಮಾಡ್ಬೋದಾ, ಟೀ ಮಾಡ್ಬೋದಾ, ಮೊಸರು ಮಾಡೋದು ತೋರಿಸಿ ಅಂತ ಹೇಳಿದ್ದಾರೆ. ನೋಡಿ, ಇದು soya ಹೀಗಿರುತ್ತೆ ನೋಡಿ, ಗುಂಡು ಗುಂಡುಗಿರುತ್ತೆ. ಅಲಸಂದೆ ಕಾಳು ಸಿಗುತ್ತೆ ಇದೇ ಥರ, ಆದರೆ ಅದು ಅಲಸಂದೆ ಕಾಳು ಉದ್ದ ಇರುತ್ತೆ, ಇದು ಗುಂಡಗಿರುತ್ತೆ ನೋಡಿ. Soya ಅಂತ ಕೇಳಿದ್ರೆ ಕೊಡ್ತಾರೆ. ಇದು 100 ರೂಪಾಯಿ ಅಂತೆ ಕೆಜಿ. ನಾನು ಈಗ ಅರ್ಧ ಕೆಜಿ ತರಿಸ್ದೆ, 100 ರೂಪಾಯಿ ಕೆಜಿ. ಇದಕ್ಕಿಷ್ಟಕ್ಕೆ 50 ರೂಪಾಯಿ, ಅರ್ಧ ಕೆ ಜಿಗೆ 50 ರೂಪಾಯಿ. ನಾನು ನೋಡಿ 1 2 3, 3 ಮುಷ್ಟಿ ನೆನೆಸ್ತೀನಿ. ಇದರಲ್ಲಿ ನಾನು ಏನು ಮಾಡ್ಬೋದು ಅಂತ ಹೇಳ್ತೀನಿ ಮುಂದೆ ನೋಡಿ. ಇದನ್ನು ಒಂದು ಸರಿ ತೊಳ್ಕೊಂಡು ನಾವು ನೆನೆಯಕ್ಕೆ ಬಿಡೋಣ. 10 ಗಂಟೆ ನೆನೆಬೇಕಿದು. ನೋಡಿ ನೋಡಿ, ಇಷ್ಟು ನೀರು ಹಾಕ್ಕೊಂಡು ನೆನೆಸ್ಕೊಂಡಿದ್ದೀನಿ. 10 ಗಂಟೆ ನೆನಿಬೇಕಿದು. 8ರಿಂದ 10 ಗಂಟೆವರೆಗೂ ಇದು ನೆನೀಲಿ. ಒಂದು ಸೈಡ್ ಮುಚ್ಚಿಟ್ಬಿಡೋಣ. ನೋಡಿ, ಮುಚ್ಚಿಟ್ಟಿದ್ದೀನಿ. ರಾತ್ರಿ ಪೂರ್ತಿ ನೆನೀಲಿ ಇದು. ಬೆಳಗ್ಗೆ ಎತ್ತಿ ಇದರಲ್ಲಿ ನಾವು ಮಾಡೋಣ. ನೋಡಿ, ಇದು 10 ಅವರ್ ನೆನೀತು. ನಾನು ರಾತ್ರಿ ನೆನೆಸಿದ್ದೆ, ಈಗ ಬೆಳಗ್ಗೆ ಇದನ್ನು ಇತ್ತುತ್ತಾ ಇದ್ದೀನಿ. ಏನಿಲ್ಲ, ನಾವು ಮಾಮೂಲಿ ಇದು ಇತ್ತುತ್ತೀವಲ್ಲ ಅವರೆಕಾಯಿ ಇತ್ತಿದ ಬೇಳೆ ಮಾಡೋದಕ್ಕೆ, ಆ ಥರ ಇದೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಕೆಲಸ ಇಲ್ಲ. ತುಂಬ ಪ್ರೋಟೀನು. ನಮಗೆ ಆರೋಗ್ಯ ಬೇಕು ಅಂತ ಅಂದರೆ ನಾವು ಸ್ವಲ್ಪ ಕಷ್ಟಪಡಲೇಬೇಕಲ್ವ. ನೋಡಿ, ಆರಾಮಾಗಿ ಈ ಥರ ಇಕ್ಕಿದ್ರೆ ಸಿಪ್ಪೆ ಸಮೇತ ರುಬ್ಬೋದು. ತುಂಬ ಜನ ಸಿಪ್ಪೆ ಸಮೇತ ರುಬ್ಬಿರ್ತಾರೆ, ಆದರೆ ನಮಗೆ ಅದು ಹಾಲು ಅಷ್ಟು ಬರಲ್ಲ. ಇದು ಮಾಡಿದ್ರೆ ನಮಗೆ ಬೇಗ ಚೆನ್ನಾಗಿ ಹಾಲು ಬರುತ್ತೆ. ಸಿಪ್ಪೆ ಸಮೇತ ರುಬ್ಬಿದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಸಿಪ್ಪೆನೂ ನೈಸಾಗಿರುತ್ತೆ. ಆವಾಗ ಚೆನ್ನಾಗಿ ಅಷ್ಟು ನಮಗೆ ಚರ್ಟ ಜಾಸ್ತಿ ಬರುತ್ತೆ, ಹಾಲು ಜಾಸ್ತಿ ಬರಲ್ಲ. ಅದಕ್ಕೋಸ್ಕರ ನೀವು ಈ ಥರ ತಕ್ಕೊಳ್ಳಿ ನೋಡಿ, ಆರಾಮಾಗಿ ತಕ್ಕೊಳ್ಬೋದು.
ನೋಡಿ, ಇದ್ಕದ ಮೇಲೆ ಈ ಥರ ಬಂದಿದೆ soya ನೋಡಿ. ಇವಾಗ ಇದನ್ನು ನೈಸಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೈಸಾಗಿ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ನಾನು ಇವಾಗ ರುಬ್ಕೊಂಡು ಬರ್ತೀನಿ. ಇದನ್ನು ಇದಕ್ಕೆ ಹಾಕ್ಕೊಂಡು ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ.
ಈ ಥರ ರುಬ್ಕೊಂಡಿದ್ದೀನಿ. 2 ಸರಿ ರುಬ್ಕೊಬೇಕಾಗತ್ತೆ. ಇಷ್ಟು ಗಟ್ಟಿಗೆ ರುಬ್ಕೊಂಡಿದ್ದೀನಿ ನಾನು. ಇದನ್ನು ಸೋಸೋಣ.
ಗಟ್ಟಿಯಾಗಿ ಬರ್ತಿದೆ. ನಾನು ಯಾಕಂದರೆ ಇದರಲ್ಲಿ ಮೊಸರು ಮಾಡೋದಕ್ಕೋಸ್ಕರ ಗಟ್ಟಿ ತಕ್ಕೊಳ್ತಾ ಇದ್ದೀನಿ. ಮೊಸರು, tofu, ಕಾಫಿ ಮೂರು ಟ್ರೈ ಮಾಡಿ ವಿಡಿಯೋ ಹಾಕೋಣ ಅಂತೇಳಿ ಅದಕ್ಕೆ ಮೊಸರಿಗೆ ಗಟ್ಟಿ ನಾನು ತಕ್ಕೊಂಡಿರೋದು. ನೋಡಿ, ನೈಸಾಗಿ ರುಬ್ಕೊಂಡು ನಾವು ಸಿಪ್ಪೆ ತಕ್ಕೊಂಡು ನೈಸಾಗಿ ರುಬ್ಕೊಂಡಿದ್ದಕ್ಕೆ ಜಾಸ್ತಿ ಚರಟ ಬಂದಿಲ್ಲ ನೋಡಿ. ನಾನು soya ಫಸ್ಟದ್ದು ವೀಡಿಯೋ ಇದೆಯಲ್ಲ, ಅದರಲ್ಲಿ ತುಂಬ ಚರಟ ಬಂದಿತ್ತು. ಇದರಲ್ಲಿ ಚರಟ ಜಾಸ್ತಿ ಇಲ್ಲ ನೋಡಿ. ನೋಡಿ, ಇದನ್ನು ವೇಸ್ಟ್ ಮಾಡಬೇಡಿ. ಇದನ್ನು ಚಪಾತಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಬೋದು. ನೋಡಿ, ಹಾಲಷ್ಟು ಬರ್ತಿಲ್ಲ, ನೀರು ಬರ್ತಿದೆ ನೋಡಿ. ಇದನ್ನು ವೇಸ್ಟ್ ಮಾಡಬೇಡಿ, ಚಪಾತಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ಳಿ ಇದನ್ನು. ನೋಡಿ, 1 ಲೀಟ್ರು ಮೇಲಿದೆ ಹಾಲಿದು. ಇವಾಗ ಇದನ್ನು ನೋಡಿ ಎಷ್ಟು ಗಟ್ಟಿ ಇದೆ ನೋಡಿ, ಸೇಮ್ ಹಾಲು ಥರನೇ ಇದೆ ನೋಡಿ. ಕುದಿಯೋಕೆ ಇಟ್ಟಿದ್ದೀನಿ, ಸ್ವಲ್ಪ ಕೈಯಾಡ್ತಿರೋಣ. ದಪ್ಪ ಇದೆ ಹಾಲು ನೋಡಿ, ದಪ್ಪ ಇದೆ, ಹಾಗಾಗಿ ಸ್ವಲ್ಪ ಕೈಯಾಡೋಣ. ಕಾಯ್ತಾ ಇರಬೇಕಾದ್ರೆ ಕೆನೆ ಹೇಗೆ ಕಟ್ತಾ ಇದೆ ನೋಡಿ, ಗಟ್ಟಿ ಇದೆಯಲ್ಲ ಹಾಗಾಗಿ ನೋಡಿ. ಈ ಕಡೆ ಬೇರೆ ಕುದಿಯೋಕೆ ಇಟ್ಟಿದ್ದೀನಿ ನಾನು, ಮೊಸರಿಗೆ ಎಪ್ಪಾಕೋದಕ್ಕೆ ಕುದಿಯೋಕೆ ಇಟ್ಟಿದ್ದೀನಿ. ಉಕ್ಕೋಗುತ್ತೆ ನೋಡಿ, ಹಾಲು ಉಕ್ಕೋಗೋ ಥರನೇ ಉಕ್ಕು ಬರುತ್ತೆ. ಸೇಮ್ ಹಾಲು ಹೇಗೆ ಉಕ್ಕುತ್ತೆ ಹಾಗೆ ಉಕ್ಕು ಬರುತ್ತೆ ನೋಡಿ. ನೋಡಿ, ಇದು ನಾನು ಮೊಸರಿಗೆ ಎಪ್ಪಾಕೋದಕ್ಕೆ ಕಾಯಿಸಿಟ್ಟಿದ್ದೀನಿ. ಇದು ಕಾಫಿಗೆ ಬಾದಾಮಿ ಹಾಲಿಗೆ ನೋಡಿ ಉಕ್ತಾ ಇದೆ ನೋಡಿ. ಒಂದು ನಿಮಿಷ ಬಿಟ್ಟಿದ್ರೆ ಉಕ್ಕೋಗಿ ಸ್ಟವ್ ಎಲ್ಲ ಹಾಳಾಗಿರೋದು. ಕಾಫಿ ಟ್ರೈ ಮಾಡ್ತೀನಿ. ನಾನು ಕಾಫಿ ಟೀ ಕುಡಿಯಲ್ಲ, ನನ್ನ ಮಗಳ ಮೇಲೆ ಟ್ರೈ ಮಾಡ್ತೀನಿ. ಅವಳೇ ಹೇಳ್ತಾಳೆ ಚೆನ್ನಾಗಿತ್ತು ಚೆನ್ನಾಗಿಲ್ಲ ಅಂತ, ಅವಳೇ ಹೇಳ್ತಾಳೆ ಮಾಡ್ಬೋದು ಮಾಡ್ಕೊಬಾರ್ದು ಅಂತ. ನಾನು ಇದುವರೆಗೂ ಟ್ರೈ ಮಾಡಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ನೋಡಿ, ಇದು ಮೊಸರಿಗಂತ ಗಟ್ಟಿ ನಾನು ಕಾಯಿಸಿಟ್ಕೊಂಡಿದ್ದೆ. ಅದಕ್ಕೆ ನೋಡೋಣ ಹೇಗಾಗತ್ತೆ ನೋಡೋಣ. ಬೆಚ್ಚಗಾಗಿದೆ, ತುಂಬ ಬಿಸಿ ಇಲ್ಲ. ಬೆಚ್ಚಗಿದ್ದಾಗ ಹಾಲನ್ನ ಎಪ್ಪಾಕ್ಕೊಳ್ಬೇಕು, ಅದೆಲ್ರಿಗೂ ಗೊತ್ತು. ನೋಡಿ, ಸ್ವಲ್ಪ ನಾನು ಎಪ್ಪು ಮೊಸರು ಹಾಕ್ಕೊಂಡೆ.
ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಒಂದು ತಟ್ಟೆ ಹಾಕಿ ಮುಚ್ಚಿಡ್ತೀನಿ. ನೋಡೋಣ ಮೊಸರು ಯಾವ ಥರ ಆಗುತ್ತೆ ಅಂತ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ಹಾಗಾಗಿ ಗೊತ್ತಿಲ್ಲ. ನೋಡೋಣ ಹೇಗೆ ಬರುತ್ತೆ ನೋಡೋಣ. ನೋಡಿ, ಇದು ಹಾಲನ್ನ ನಾನು ಸ್ವಲ್ಪ ತಗೊಳ್ತೀನಿ tofu ಮಾಡೋದಕ್ಕೆ. ಇಷ್ಟರಲ್ಲಿ ಸುಮ್ಮನೆ tofu ಮಾಡ್ತೀನಿ ನಾನು. ಹಾಲು ಕುದಿಯೋಕ್ಕೆ ಬರಲಿ. ಕುದಿಯೋಕ್ಕೆ ಬಂದಾಗ ವೆನಿಗರ್ ಹಾಕ್ಕೊಳ್ಬೇಕು. ನಾನು ಈಗ ತರಿಸ್ದೆ, ವೆನಿಗರ್ ಇರಲಿಲ್ಲ. ನಾವು ಏನಕ್ಕೂ ಯೂಸ್ ಮಾಡಲ್ಲ ವೆನಿಗರು. ಕುದಿಯೋಕ್ಕೆ ಶುರು ಆಯಿತು. ಸ್ವಲ್ಪ ವೆನಿಗರ್ ಹಾಕ್ಕೊಳ್ಳೋಣ. ಹಾಲು ಒಡ್ಕೊಳ್ಬೇಕಲ್ವ ನಾವು, ಹಾಗಾಗಿ 1 ಟೇಬಲ್ ಸ್ಪೂನ್ ವೆನಿಗರ್ ಹಾಕ್ಕೊಂಡೆ. ನೋಡಿ, ಒಡೆಯೋಕ್ಕೆ ಶುರುವಾಯಿತು. ನೋಡಿ ನೋಡಿ ಹೊಡಿತಾ ಇದೆ ನೋಡಿ. ಇದನ್ನು ನಾವಿವಾಗ ಸೋಸ್ಕೊಳ್ಳೋಣ. ನಾವು ಈ ನೀರನ್ನ ಚಪಾತಿಗೆಲ್ಲ ಕಲಿಸ್ಕೊಳ್ಬೋದು, ಆದರೆ ತುಂಬ ವೆನಿಗರ್ ಹಾಕಿರ್ತೀವಲ್ಲ, ನನಗನ್ಸುತ್ತೆ ಬೇಡ ಅನಿಸುತ್ತೆ. ಮೇಲೊಂದು ಸ್ವಲ್ಪ ತಣ್ಣೀರು ಹಾಕ್ಕೊಂಡೆ. ಯಾಕಂದರೆ ತುಂಬ ಮಾಡಿಬಿಟ್ಟು ಸರಿಗೆ ಬರಲಿಲ್ಲ ಅಂತಂದರೆ ವೇಸ್ಟ್ ಮಾಡೋದು ಬೇಡ ಅಲ್ವಾ. ಬಾದಾಮಿಯಲ್ಲಂತೂ ನಾನು ಯಾವಾಗಲೂ ಮಾಡ್ಕೊಳ್ತೀನಿ ಬಿಡಿ. ಅದು ನೋಡಿ, ಈ ಥರ ಒಂದು ತೆಳು ಪಂಚೆ ತೊಗೊಂಡೆ ನಾನು. ಎಷ್ಟು ತೆಳು ಇದೆ ನೋಡಿ. ಅದರಲ್ಲಿ ಇದು ಹಾಕ್ಕೊಳ್ತೀನಿ ನೋಡಿ. ನಾನು ಹೇಳಿದ್ನಲ್ಲ, ನಾನು ಸ್ವಲ್ಪನೇ ಮಾಡಿತ್ತು ಅಂತ ಹೇಳಿ. ಈಗ ಇದು ನೋಡಿ ಎಷ್ಟು ನೀರು ಬರ್ತಾಯಿದೆ ನೋಡಿ. ಒಂದು ಲೆವೆಲ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಲೆವೆಲ್ ಮಾಡಿಕೊಂಡು ಇದನ್ನಿಟ್ಟಿದ್ದೀನಿ ನೋಡಿ. ಮೊಸರು ಎಪ್ಪಾಕಿದ್ನಲ್ಲ, ಏ ನಿನಗಲ್ವಾ, ನೋಡಿ, ಸೋಯಾ ಹಾಲಲ್ಲಿ ಮೊಸರೆಪ್ಪ ಹಾಕಿದ್ನಲ್ಲ ನೋಡಿ, ಎಷ್ಟು ಗಟ್ಟಿಗೆ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ, ಎಷ್ಟು ಗಟ್ಟಿ ಬಂದಿದೆ. ಆರೋಗ್ಯವಾಗಿ ತಿನ್ಬೋದು. ಆದರೆ ನಾವು ಮಾಮೂಲಿ ಇಷ್ಟು ದಿನ ಮೊಸರು ಬಳಸ್ತಾ ಇದ್ದಿದ್ದಕ್ಕೂ ಇದಕ್ಕೂ ತುಂಬ ಡಿಫ್ರೆಂಟ್ ಇದೆ. ಇದು ಆರೋಗ್ಯವಾಗಿರೋದು ಮೊಸರು, ಅದು ನಾವು ಹಾಲಿಂದ ಮಾಡಿರೋದು ಮೊಸರು, ತುಂಬ ಡಿಫ್ರೆಂಟ್ ಇದೆ. ಆರೋಗ್ಯ ಬೇಕು ಅಂದರೆ ಈ ಮೊಸರನ್ನ ಯೂಸ್ ಮಾಡ್ಬೋದು. ನೋಡಿ, ಚೆನ್ನಾಗಿದೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ನನಗೆ ಅನಿಸಿದ ಪ್ರಕಾರ ಏನು ಅಂತ ಅಂದರೆ, ನಾವು ಅದು ಹಾಲಿಂದ ಮಾಡಿರ್ತೀವಲ್ವ, ಹಾಗಾಗಿ ಅದು ಸ್ವಲ್ಪ ಹುಳಿ ಹೀಗಿರುತ್ತೆ. ಇದು ಸ್ವಲ್ಪ ಚೆನ್ನಾಗಿದೆ. ಅಂದರೆ ನೀವಿದು ಸಲಾಡ್ಗೆ ಏನಾದರೂ ಬಳಸ್ಕೊಳ್ಬೋದು. ಮೊಸರು ನೀವು ಸಲಾಡಿಗೆ ಬಳಸ್ತೀರಲ್ವ, ಹಾಗೆ ಅನ್ನಕ್ಕೆ ಸೆಟ್ ಆಗೋ ಡೌಟು ನನಗೆ. ನಾನು ಫಸ್ಟ್ ಟೈಮ್ ಮಾಡಿರೋದು ಮೊಸರು, ಹಾಗಾಗಿ ಅನ್ನಕ್ಕೆ ಸೆಟ್ ಆಗೋ ಡೌಟು ನನಗಿದು. ನಾನು ನಿನ್ನೆ ಎಪ್ಪಾಕಿದ್ದೆ, ಇವತ್ತು ನೋಡಿದೆ ಬೆಳಗ್ಗೆ ಚೆನ್ನಾಗಾಗಿದೆ, ಗಟ್ಟಿಗೆ ತುಂಬ ಚೆನ್ನಾಗಾಗಿದೆ. ಆದರೆ ಸೆಟ್ ಆಗಲ್ಲ ಅಂದ್ಕೊಳ್ತೀನಿ. ಒಂದು ಸರಿ ಮಾಡಿ ನೋಡಿ, ಏನು ಜಾಸ್ತಿ ಏನಿಲ್ಲ ನೋಡಿ. ನಾವು ಕಟ್ ಮಾಡ್ಬೋದು, ಹಾಗೆ ಬಂದಿದೆ ನೋಡಿ. ಲಸ್ಸಿ ಮಾಡ್ಕೊಳ್ಬೋದು, ಲಸ್ಸಿಗೆ ತುಂಬ ಚೆನ್ನಾಗಿರುತ್ತೆ, ಲಸ್ಸಿ ಮಾಡ್ಬೋದು ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಮೊಸರಾಯಿತು. ನಾನು ಚೂರು ಪನ್ನೀರ್ ಮಾಡಿದ್ನಲ್ಲ, ಪನ್ನೀರ್ ನಾನು ಇಷ್ಟೇ ಮಾಡಿದ್ದು, ಯಾಕಂದ್ರೆ ನಾನು ಪನ್ನೀರು ಟ್ರೈ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪನೇ ಪನ್ನೀರ್ ಟ್ರೈ ಮಾಡಿದ್ದು. ಚೆನ್ನಾಗಿ ಬಂದರೆ ಮಾಡೋಣ, ಸುಮ್ಮನೆ ಮಾಡಿ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿದ್ನಲ್ಲ. ಇಲ್ಲ ನೋಡಿ, ಬಟ್ಟೆಲಿ ಹಾಕಿಟ್ಟಿದ್ನಲ್ಲ, ಬಟ್ಟೆಯಿಂದ ತೆಗ್ದಿದ್ದೀನಿ. ವಾವ್ ವಾವ್, ನೋಡಿ ಈ ಥರ ಬಂದಿದೆ ನೋಡಿ ಪನ್ನೀರು, ಚೆನ್ನಾಗಿ ಬಂದಿದೆ ನೋಡಿ, ಸ್ಪಾಂಜಿ ಸ್ಪಾಂಜಿಯಾಗಿ ಚೆನ್ನಾಗಿ ಬಂದಿದೆ. ತುಂಬ ಜನ ಕೇಳ್ತಾ ಇದ್ರಿ, ಇದರಲ್ಲಿ ಮೊಸರು ಮಾಡ್ಬೋದಾ, ಕಾಫಿ ಟೀ ಮಾಡ್ಬೋದಾ ಅಂತೇಳಿ. ಮೊಸರು ಮಾಡೋದು ತೋರಿಸಿದ್ದೀನಿ, ಸೋಯಾದಲ್ಲಿ ಮೊಸರು ಮಾಡೋದು ತೋರಿಸಿದ್ದೀನಿ, ಪನ್ನೀರ್ ಮಾಡೋದು ತೋರಿಸಿದ್ದೀನಿ. ಇನ್ನು ಕಾಫಿ ಒಂದಿದೆ, ಕಾಫಿ ನಾನು ನೆಕ್ಸ್ಟ್ ಮಾಡ್ತೀನಿ. ನಾನು ಕಾಫಿ ಕುಡಿತಾಳೆ, ನಾನು ಕಾಫಿ ಕುಡಿಯಲ್ಲ, ಹಾಗಾಗಿ ಮಾಡಿ ಅವಳು ಕೊಟ್ಟರೆ ಅವಳು ಟೇಸ್ಟ್ ನೋಡ್ತಾಳೆ. ಅದಕ್ಕೋಸ್ಕರ ಇವಾಗ ನೋಡಿ, ಪನ್ನೀರ್ ನೋಡಿದ್ರಿ, ಮೊಸರು ನೋಡಿದ್ರಿ. ನೆಕ್ಸ್ಟು ಕಾಫಿ ವೀಡಿಯೋ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಸೋಯಾದಲ್ಲಿ ಮೊಸರು ಮತ್ತು ಪನ್ನೀರ್ ಮಾಡೋದು ವೀಡಿಯೋ ನೋಡಿದ್ದೀರಾ, ಧನ್ಯವಾದಗಳು. Thank you. Jai Shriram.